ಸ್ನೇಹಿತರೆ, ನಾವಿಂದು ವತ್ಸರಾಜನ ಕಥೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವತ್ಸರಾಜ. ವತ್ಸ ಎಂಬುದು ಪ್ರಾಚೀನ ಭಾರತದಲ್ಲಿ ಪ್ರಸಿದ್ಧವಾದ ಒಂದು ದೇಶ. ಅದರ ರಾಜಧಾನಿ ಕೌಶಂಬಿ. ವತ್ಸ ದೇಶವನ್ನು ಆಳಿದ ರಾಜರುಗಳೆಲ್ಲ ಅತ್ಯಂತ ಪ್ರಸಿದ್ಧನಾದವ ಉದಯನ. ಇವನ ತಂದೆ ಪಾಂಡವ ವಂಶದಲ್ಲಿ ಹುಟ್ಟಿದ ಸಹಸ್ರಾನಿಕ, ತಾಯಿ ಅಯೋಧ್ಯೆಯ ರಾಜನ ಮಗಳಾದ ಮೃಗವತಿ. ಉದಯನ ಮೃಗವತಿಯ ಗರ್ಭದಲ್ಲಿರುವಾಗ ರಕ್ತದ ಕೊಳದಲ್ಲಿ ಸ್ನಾನ ಮಾಡಬೇಕೆಂದು ಆ ತಾಯಿಗೆ ಬಯಕೆಯಾಯಿತು. ಅವಳ ಬಯಕೆ ಅರಸನಿಗೆ ತಿಳಿಸಿತು. ಅರಸ ಅವಳ ಬಯಕೆಯನ್ನು ಈಡೇರಿಸಲು ಅರಗಿನ ರಸದಿಂದ ಒಂದು ಕೊಳವನ್ನು ತುಂಬಿಸಿದ. ರಾಣಿ ಅದನ್ನು ರಕ್ತವೆಂದು ಭ್ರಮಿಸಿ ಸ್ನಾನ ಮಾಡಲು ಅದರೊಳಗೆ ಇಳಿದಳು. ಅದೇ ಹೊತ್ತಿನಲ್ಲಿ ಆ ಕೊಳದ ಮೇಲೆ ಒಂದು ಮಹಾಪಕ್ಷಿ ಹಾರಿ ಹೋಗಿತು. ಅನೇಕ ಆನೆಗಳ ಬಲವುಳ್ಳ ಆ ಹಕ್ಕಿ ಗರುಡ ವಂಶದ್ದು. ಸ್ನಾನ ಮಾಡುತ್ತಿದ್ದ ರಾಣಿಯನ್ನು ನೋಡಿತು. ರಕ್ತದ ನಡುವೆ ತೇಲುತ್ತಿರುವ ಮಾಂಸದ ಮುದ್ದೆ ಎಂದುಕೊಂಡು ರಾಣಿಯನ್ನು ಎತ್ತಿಕೊಂಡು ಹಾರಿಹೋಯಿತು. ರಾಣಿ ಬಹುಕವಾಗಿ ಹೆದರಿದಳು, ಕೂಗಿಕೊಂಡಳು. ಎಲ್ಲಿ ಹಕ್ಕಿ ತನ್ನನ್ನು ಕೆಡವಿಬಿಡುವುದೋ ಎಂಬ ಅಂಜಿಕೆಯಿಂದ ಉಸಿರು ಹಿಡಿದುಕೊಂಡಳು. ಹಕ್ಕಿ ಅವಳನ್ನು ಎತ್ತಿಕೊಂಡು ಉದಯ ಪರ್ವತಕ್ಕೆ ಹಾರಿ ಬಂತು. ಅಲ್ಲಿ ಒಂದು ಆಲದ ಮರದ ಮೇಲೆ ಅವಳನ್ನು ಇಳಿಸಿ ಅವಳನ್ನು ತಿನ್ನಲು ಕೊಕ್ಕನ್ನು ತೆರೆಯಿತು. ರಾಣಿ ಜೀವಭಯದಿಂದ ಕಿರುಚಾಡಿದಳು. ಅನಿರೀಕ್ಷಿತವಾದ ಮನುಷ್ಯ ಧ್ವನಿಯನ್ನು ಕೇಳಿ ಆ ಪಕ್ಷಿಗೆ ಗಾಬರಿಯಾಯಿತು. ಅದು ರಾಣಿಯನ್ನು ಅಲ್ಲೇ ಬಿಟ್ಟು ಹಾರಿಹೋಯಿತು. ವತ್ಸ ದೇಶದ ಮಹಾರಾಣಿಯಾಗಿದ್ದ ನನಗೆ ಎಂತಹ ದುರ್ಗತಿ ಬಂತು, ನನ್ನ ಗರ್ಭದಲ್ಲಿರುವ ಮಗುವಿನ ಗತಿಯೇನು ಎಂದು ರಾಣಿ ಗೋಳಾಡತೊಡಗಿದಳು. ಆ ಹೊತ್ತಿಗೆ ಸರಿಯಾಗಿ ಅಲ್ಲಿಗೆ ಒಬ್ಬ ಋಷಿಕುಮಾರ ಬಂದ. ಅವನು ಅಲ್ಲಿಯೇ ಸಮೀಪದಲ್ಲಿದ್ದ ಜಮದಗ್ನಿ ಋಷಿಗಳ ಶಿಷ್ಯ. ಅಳುವವರು ಯಾರೆಂದು ತಲೆ ಎತ್ತಿ ನೋಡಿದ. ಅಮ್ಮ, ಹೆದರಬೇಡ, ನೀನು ಯಾರು ಎಂದು ಕೇಳಿದ. ಮೃಗಾವತಿ ತನ್ನ ಕಥೆಯನ್ನು ಹೇಳಿಕೊಂಡಳು. ತನ್ನ ಮಗುವನ್ನು ಕಾಪಾಡಬೇಕೆಂದು ಬೇಡಿಕೊಂಡಳು. ಮುನಿಕುಮಾರನು ಅವಳಿಗೆ ಧೈರ್ಯ ಹೇಳಿದ. ಮರದಿಂದ ಇಳಿಯಲು ಸಹಾಯ ಮಾಡಿದ. ಅವಳನ್ನು ಮೆಲ್ಲಗೆ ಜಮದಗ್ನಿಗಳ ಆಶ್ರಮಕ್ಕೆ ನಡೆಸಿಕೊಂಡು ಬಂದ. ಸೀತಾದೇವಿಗೆ ವಾಲ್ಮೀಕಿಗಳು ಆಶ್ರಯ ಕೊಟ್ಟ ಹಾಗೆ ಮೃಗಾವತಿಗೆ ಜಮದಗ್ನಿಗಳು ಆಶ್ರಯ ಕೊಟ್ಟರು. ಹೆದರದಿರು ಮಗಳೇ, ನಿನಗೆ ನನ್ನ ಗರ್ಭದಲ್ಲಿರುವ ಮಗುವಿಗೆ ಕ್ಷೇಮವಾಗುತ್ತದೆ. ನೀನು ಈಗ ಪಡೆಯುವ ಗಂಡು ಮಗು ತನ್ನ ತಂದೆಯಾದ ಸಹಸ್ರಾನಿಕನಿಗೂ ತಾತನಾದ ಶತಾನಿಕನಿಗೂ ಮೀರಿದ ಪ್ರಸಿದ್ಧನಾಗುತ್ತೇನೆ ಎಂದು ಧೈರ್ಯ ಹೇಳಿದರು. ಕಾಲಕ್ರಮದಲ್ಲಿ ರಾಣಿ ಒಂದು ಸುಂದರವಾದ ಗಂಡು ಮಗುವನ್ನು ಹೆತ್ತಳು. ಉದಯ ಪರ್ವತದ ಆಶ್ರಮದಲ್ಲಿ ಸೂರ್ಯ ಉದಯಿಸುವ ಹೊತ್ತಿನಲ್ಲಿ ಆ ಮಗು ಹುಟ್ಟಿದ್ದರಿಂದ ಅದರ ಹೆಸರು ಉದಯನ ಎಂದಾಗಲಿ ಎಂದು ಜಮದಗ್ನಿಗಳು ಮಗುವಿಗೆ ನಾಮಕರಣ ಮಾಡಿದರು.
ಮಗಳೇ, ವಿಧಿವಶದಿಂದ ನಿನಗೂ ನಿನ್ನ ಪತಿಗೂ ತಾತ್ಕಾಲಿಕವಾಗಿ ಅಗಲುವಿಕೆ ಉಂಟಾಗಿದೆ. ಅದು ಮುಗಿಯುವವರೆಗೆ ನೀನು ಇಲ್ಲಿ ನಿಶ್ಚಿಂತೆಯಿಂದ ಇರು. ಈ ಮಗುವಿನ ಯೋಗಕ್ಷೇಮವನ್ನು ನಾನು ವಹಿಸಿಕೊಳ್ಳುತ್ತೇನೆ ಎಂದು ಜಮದಗ್ನಿಗಳು ರಾಣಿಗೆ ಭರವಸೆ ಹೇಳಿದರು. ಕ್ಷತ್ರಿಯನಿಗೆ ಉಚಿತವಾದ ವಿದ್ಯೆಗಳನ್ನು ಉದಯನಿಗೆ ತಾವೇ ಕಲಿಸಿಕೊಟ್ಟರು. ಬೆಳೆಯುತ್ತಿದ್ದ ಮಗುವನ್ನು ನೋಡಿ ರಾಣಿ ಸಂತೋಷಪಟ್ಟಳು. ತನ್ನ ಕೈ ಕಡಗಗಳಲ್ಲಿ ಒಂದನ್ನು ತೆಗೆದು ಮಗುವಿನ ಕೈಗೆ ತೊಡಿಸಿ ಮುದ್ದಿಸಿದಳು. ಇದರಲ್ಲಿ ಸಹಸ್ರಾನಿಕನ ಹೆಸರು ಕೆತ್ತಿತ್ತು. ಒಂದು ಸಲ ಉದಯನ ಒಂದು ಜಿಂಕೆಯನ್ನು ಅಟ್ಟಿಸಿಕೊಂಡು ಪಕ್ಕದ ಕಾಡಿನಲ್ಲಿ ಓಡುತ್ತಿದ್ದ. ಎದುರಿಗೆ ಬಂದ ಹಾವನ್ನು ಹಿಡಿದುಕೊಂಡು ಬರುತ್ತಿದ್ದ ಒಬ್ಬ ಬೇಡನನ್ನು ನೋಡಿದ. ಅಯ್ಯ, ಈ ಹಾವನ್ನು ಬಿಟ್ಟು ಬಿಡು, ಇದಕ್ಕೆ ಪ್ರತಿಯಾಗಿ ಈ ನನ್ನ ಚಿನ್ನದ ಕಡಗವನ್ನು ತೆಗೆದುಕೋ ಎಂದು ಕಡಗವನ್ನು ಕೈಯಿಂದ ಕಳಚಿ ನೀಡಿದ. ಬೇಡ ಕಡಗವನ್ನು ತೆಗೆದುಕೊಂಡು ಹಾವನ್ನು ಬಿಟ್ಟು ಬಿಟ್ಟ. ಆ ಹಾವು, ಅಯ್ಯ ಉದಯನ ಕುಮಾರ, ನಿನ್ನಿಂದ ನಾನು ಬದುಕಿದ್ದೇನೆ. ನಾನು ವಾಸುಕಿಯ ಹಿರಿಯಣ್ಣನಾದ ವಾಸುನೇಮಿ. ನೀನು ನನ್ನನ್ನು ಕಾಪಾಡಿದ್ದಕ್ಕಾಗಿ ಇದೋ ಈ ವೀಣೆಯನ್ನು ಕೋ. ಇದನ್ನು ನುಡಿಸುವ ವಿದ್ಯೆಯನ್ನು ನಿನಗೆ ಕೊಡುತ್ತೇನೆ ಕೋ. ನೀನು ಈ ವೀಣೆಯನ್ನು ಹೀಗೆ ನುಡಿಸಿದಾಗ ಎಂಥ ತುಂಟ ಆನೆಯಾದರೂ ನಿನಗೆ ವಶವಾಗುತ್ತದೆ. ಎರಡನೇದಾಗಿ, ಇಂತಿಂತಹ ಹೂಗಳು ಹೇಗೆ ಮಲೆಕಟ್ಟು ಕಟ್ಟಿದ ಮಾಲೆ ಎಂದಿಗೂ ಬಾಡದೆ ಉಳಿಯುತ್ತದೆ. ಮೂರನೆಯದಾಗಿ, ಈ ರೀತಿಯಲ್ಲಿ ತಿಲಕವನ್ನು ತಿದ್ದಿ ಇಟ್ಟುಕೊಂಡರೆ ಅದು ಎಂದಿಗೂ ಅಳಿಸಿ ಹೋಗುವುದೇ ಇರುತ್ತದೆ ಎಂದು ಈ ಮೂರು ವಿದ್ಯೆಗಳನ್ನು ಅವನಿಗೆ ಹೇಳಿಕೊಟ್ಟು ಹೊರಟು ಹೋಯಿತು. ಈತ ಉದಯನಿಂದ ಕಡಗವನ್ನು ಕೊಂಡ ಬೇಡ ಅದನ್ನು ಮಾರಲು ಕೌಶಂಬಿಗೆ ಹೋದ. ಅಲ್ಲಿ ನಗರ ರಕ್ಷಕರ ಕೈಗೆ ಸಿಕ್ಕಿಕೊಂಡು ಕಡಗದಲ್ಲಿ ಸಹಸ್ರಾನಿಕನ ಹೆಸರು ಇದ್ದಿದ್ದರಿಂದ ಅವನನ್ನು ದೊರೆಯ ಎದುರಿಗೆ ಒಯ್ದರು. ಬೇಡ ಈ ಕಡಗ ತನಗೆ ಬಂದ ಕಥೆಯನ್ನು ಹೇಳಿದ. ತನ್ನ ಹೆಂಡತಿಯನ್ನು ಮಗುವನ್ನು ಪಡೆಯುವ ಕಾಲ ಬಂತು ಎಂದು ಸಹಸ್ರಾನಿಕ ಸಂತೋಷಪಡುತ್ತಾ ಬೇಡನನ್ನು ಮಾರ್ಗದರ್ಶಿಯಾಗಿ ಮಾಡಿಕೊಂಡು ಜಮದಗ್ನಿಗಳ ಆಶ್ರಮಕ್ಕೆ ಬಂದ. ತನ್ನ ಪತ್ನಿ ಪುತ್ರನನ್ನು ಕಂಡು ಜಮದಗ್ನಿಗಳ ಆಶೀರ್ವಾದವನ್ನು ಪಡೆದು ತನ್ನ ರಾಣಿಯನ್ನು ಮಗನನ್ನು ಕರೆದುಕೊಂಡು ಕೌಶಂಬಿಕ ಬಂದ. ಬೇಡನಿಗೆ ಯಥೇಚ್ಛವಾಗಿ ದ್ರವ್ಯವನ್ನು ದಾನ ಮಾಡಿದ. ಉದಯನಿಗೆ ರಾಜ್ಯಭಾರವನ್ನು ವಹಿಸಿಕೊಳ್ಳುವ ವಯಸ್ಸಾಯಿತು. ಸಹಸ್ರಾನಿಕ ಅವನಿಗೆ ಪಟ್ಟ ಕಟ್ಟಿ ತನ್ನ ರಾಣಿಯೊಡನೆ ಕಾಡಿಗೆ ತಪಸ್ಸು ಮಾಡಲು ಹೊರಟು ಹೋದ. ಈತ ಉದಯನ ಯೌವಂಗನಾರಾಯಣ ಮತ್ತು ರುಮಣ್ವಂತ ಎಂಬ ಮಂತ್ರಿಗಳ ಸಹಾಯದಿಂದಲೂ ವಸಂತಕನೆಂಬ ವಿದೂಷಕನ ಸಹವಾಸದಿಂದಲೂ ತನ್ನ ರಾಜಕಾರ್ಯಗಳನ್ನು ಸಮರ್ಪಕವಾಗಿ ನಡೆಸುತ್ತಿದ್ದನು. ಧನ್ಯವಾದಗಳು ಸ್ನೇಹಿತರೆ. ಇದರ ಮುಂದಿನ ವಿಡಿಯೋದಲ್ಲಿ ಮಹಾಸೇನೆಯ ಮತ್ಸರಾಜನ ಮಹಾಸೇನೆ.